ಗರುಡಾದ್ರಿ ಶಾಲೆಯ ಸಾಂಸ್ಕೃತಿಕ ಸಂಭ್ರಮ, ಶಿಸ್ತು ಮತ್ತು ಪ್ರತಿಭೆಗೆ ಗಣ್ಯರ ಮೆಚ್ಚುಗೆ. ಶಿಡ್ಲಘಟ್ಟ ನಗರದ ಗರುಡಾದ್ರಿ ಇಂಗ್ಲಿಷ್ ಪಬ್ಲಿಕ್ ಶಾಲೆಯಲ್ಲಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮವು ವಿದ್ಯಾರ್ಥಿಗಳ ಶಿಸ್ತು ಮತ್ತು ಕಲಾ ಪ್ರತಿಭೆಯಿಂದ ಎಲ್ಲರ ಗಮನ ಸೆಳೆಯಿತು. ಕಾರ್ಯಕ್ರಮವನ್ನು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದ ಗಣ್ಯರು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಶಾಲೆಯು ನೀಡುತ್ತಿರುವ ಪ್ರೋತ್ಸಾಹವನ್ನು ಶ್ಲಾಘಿಸಿದರು. ವಿಶೇಷವಾಗಿ ವಿದ್ಯಾರ್ಥಿಗಳು ಗಣಪತಿ ಬಪ್ಪ ಮೋರ್ಯ ಹಾಡಿಗೆ ಪ್ರದರ್ಶಿಸಿದ ನೃತ್ಯವು ಪ್ರೇಕ್ಷಕರ ಮನಗೆದ್ದಿತ್ತು. ನಂತರ ಮಾತನಾಡಿದ ಖಾಸಗಿ ಶಾಲೆಗಳ ಜಿಲ್ಲಾ ಒಕ್ಕೂಟದ ಅಧ್ಯಕ್ಷ ಬಿವಿ ಶ್ರೀನಿವಾಸ್ ಅವರು, ಶಿಸ್ತು ಮತ್ತು ವಿದ್ಯಾಭ್ಯಾಸ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಅಂತ ಅಭಿಪ್ರಾಯಪಟ್ಟರು. ಗರುಡಾದ್ರಿ ಶಾಲೆಯು ಮಕ್ಕಳಲ್ಲಿ ಉತ್ತಮ ಶಿಸ್ತನ್ನು ಬೆಳೆಸ್ತಿರೋದು ಹೆಮ್ಮೆಯ ವಿಷಯ ಅಂತ ತಿಳಿಸಿದರು. ಮುಖ್ಯ ಅತಿಥಿಯಾಗಿದ್ದ ತಹಶೀಲ್ದಾರ್ ಗಗನ ಸಿಂಧು ಮಾತನಾಡಿ, ವಿದ್ಯಾರ್ಥಿಗಳು ಕೇವಲ ಪಠ್ಯಕ್ಕೆ ಸೀಮಿತವಾಗದೆ ದೈನಂದಿನ ವಿದ್ಯಮಾನಗಳ ಬಗ್ಗೆ ಅರಿವು ಬೆಳೆಸಿಕೊಳ್ಬೇಕು ಅಂತ ಸಲಹೆ ಕೊಟ್ಟರು. ಮಕ್ಕಳು ಶಿಕ್ಷಕರಲ್ಲಿ ಪ್ರಶ್ನೆ ಕೇಳುವ ಮನೋಭಾವ ಬೆಳೆಸಿಕೊಂಡಾಗ ಮಾತ್ರ ವಿಷಯದ ಆಳವಾದ ಜ್ಞಾನ ಸಿಗ್ತದೆ. ಶಾಲೆಯಲ್ಲಿ ದಿನನಿತ್ಯ ರಾಷ್ಟ್ರಗೀತೆ ಮತ್ತು ಸುದ್ದಿ ಓದುವ ಹವ್ಯಾಸವು ಮಕ್ಕಳಲ್ಲಿ ಸಾಮಾಜಿಕ ಪ್ರಜ್ಞೆ ಮೂಡಿಸುತ್ತದೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ನಂತರ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಮತ್ತು ಕ್ರೀಡೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಹಾಗೂ ಕ್ರೀಡೆಯಲ್ಲಿ ವಿಜೇತರಾದ ಪೋಷಕರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಲೆಗಳ ತಾಲೂಕು ಒಕ್ಕೂಟದ ಅಧ್ಯಕ್ಷರಾದ ರಾಮಚಂದ್ರ ರೆಡ್ಡಿ, ಖಾಸಗಿ ಶಾಲೆಗಳ ತಾಲೂಕು ಒಕ್ಕೂಟದ ಮಾಜಿ ಅಧ್ಯಕ್ಷರಾದ ವಿಸ್ಡಮ್ ನಾಗರಾಜ್, ಮಂಜುನಾಥ್, ಮಹೇಶ್, ಆಡಳಿತ ಮಂಡಳಿ ಕಾರ್ಯದರ್ಶಿ ಮಂಜುನಾಥ್, ಪ್ರಾಂಶುಪಾಲರಾದ ರೂಪಾ ರಮೇಶ್, ಸುದರ್ಶನ್, ರಮೇಶ್, ಶ್ರೀನಿವಾಸ್ ಸೇರಿದಂತೆ ಶಾಲಾ ಶಿಕ್ಷಕರು, ಸಿಬ್ಬಂದಿ ವರ್ಗ, ಪೋಷಕರು ಹಾಗೂ ನೂರಾರು ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಗರುಡಾದ್ರಿ ಇಂಗ್ಲಿಷ್ ಪಬ್ಲಿಕ್ ಸ್ಕೂಲ್ ಏನಿದೆ, ತುಂಬಾ ಸುಂದರವಾಗಿ ಈ ಒಂದು ಡ್ಯಾನ್ಸ್ ನಾವು ನೋಡಿದಾಗ ನಿಜವಾಗಲ ಗಣಪತಿ ಬಪ್ಪ ಮೋರ್ಯ ಅನ್ನೋ ಸಾಂಗಿಗೆ ಆ ಮಕ್ಕಳು ಆ ನಿಂತಿದ್ದಂಥದ್ದು ಬ್ಯಾಲೆನ್ಸ್, ನಾಲ್ಕು ಜನ ಒಂದೇ ಕಡೆ ನಿಂತು ಮಾಡುವಂಥದ್ದು ನಿಜವಾಗಲೂ ಆ, ಸುಂದರ ಕಾಣಿಸ್ತು. ಮತ್ತೆ ಅವರಲ್ಲಿದ್ದಂತ ಶಿಸ್ತು ಎದ್ದು ಕಾಣ್ತಾ ಇತ್ತು. ಈ ಶಾಲೆ ಇನ್ನು ಮುಂದೆ ಇದೇ ರೀತಿಯಾಗಿ ಅತ್ಯುತ್ತಮವಾದಂತಹ ಈ ಶಿಸ್ತನ್ನು ಬೆಳೆಸ್ಕೊಂಡಿರೋದ್ರಿಂದ, ಶಿಸ್ತು ಒಂದು ಕರೆಕ್ಟ್ ಆಗಿ ಮಕ್ಕಳಲ್ಲಿ ಪಾಲನೆ ಮಾಡ್ಕೊಂಡು ಹೋದ್ರೆ ನಿಜವಾಗಲೂ ವಿದ್ಯಾಭ್ಯಾಸ ಅದರ ಸರಿಸಾಮಾನ್ಯವಾಗಿ ಬರುತ್ತೆ. ಶಿಸ್ತು ಮತ್ತು ವಿದ್ಯಾಭ್ಯಾಸ ಅನ್ನೋದು ಒಂದೇ ನಾಣ್ಯದ ಎರಡು ಮುಖಗಳಿದೆ. ಹಾಗಾಗಿ ಹಾಗಾಗಿ ಎಲ್ಲಿ ಶಿಸ್ತು ಇರುತ್ತೋ ಎಲ್ಲಿ ಶಿಸ್ತು ಇರುತ್ತೋ ಅಲ್ಲಿ ವಿದ್ಯಾಭ್ಯಾಸ ಇರುತ್ತೆ. ಅದರಲ್ಲಿ ಈ ಗರುಡಾದ್ರಿ ಶಾಲೆ ಕೂಡ ಅತಿ ಮುಖ್ಯವಾಗಿ ಒಂದು ಅಂತ ನಾನಾದ್ರೂ ಭಾವಿಸ್ತೀನಿ. ನಾನು ಒಂದು ಸಂಸ್ಥೆಯನ್ನ ಹುಟ್ಟಿ ಹಾಕಿ ಸೇರಿ ಸುಮಾರು ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಶಾಲೆ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ನನಗೆ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ, ಈ ಶಾಲೆ ಮುಂದೊಂದು ದಿನ ಅತ್ಯುನ್ನತ ಒಂದು ಸ್ಥಾನಕ್ಕೆ ಹೋಗೋದ್ರಲ್ಲಿ ಸಂಶಯ ಇಲ್ಲ. ಹಾಗಾಗಿ ಗರುಡಾದ್ರಿ ಶಾಲೆಗೆ ನಮ್ಮ ಜಿಲ್ಲೆಯ ವತಿಯಿಂದ ಎಲ್ಲಾ ಸ- ಸಂಸ್ಥೆಗಳ ಮುಖ್ಯಸ್ಥರ ಪರವಾಗಿ ನಾನು ಅವ್ರಿಗೆ ಧನ್ಯವಾದಗಳನ್ನು. Thank you.
Things, as everyone knows, I stay nearby. The schools every day I hear by to the national anthem and the news. So ನಿಮ್ ನ್ಯೂಸ್ ಅಲ್ಲಿ ನೀವೇನೇನ್ ಹೇಳ್ತೀರಾ ಮಕ್ಕಳಿಗೆ ಎಲ್ಲದು ಹೈಲೈಟ್ಸ್ ಮತ್ತೆ ಹೆಂಗ್ ಮಾಡ್ತೀರಾ, that is very good. So ಮಕ್ಕಳೇ ಬಂದು ನ್ಯೂಸ್ ಓದ್ಬಿಟ್ಟು ಏನೇನ್ ಇಂಪಾರ್ಟೆಂಟ್ ಆರ್ಟಿಕಲ್ಸ್ ಇದೆ ನ್ಯೂಸ್ ಪೇಪರ್ ಅಲ್ಲಿ ಅಂತ ನಿಮ್ ಪ್ರೇಯರ್ ಅಲ್ಲಿ ನೀವು ಮಾಡೋ ಅಳವಡಿಕೆ ಏನಿದೆ, in the long run it will help the students to be socially and societally aware. ನಿಮ್ಗೆ ಎಲ್ಲರಿಗೂ ಗೊತ್ತು, ಇವಾಗ ಮಕ್ಳಿಗೆ ಬರೀ ಪಾಠ ಪಾಠ ಅಂತ ಮಾಡಿದ್ರೆ ಅವ್ರಿಗೆ ಏನಕ್ಕೂ ಸಾಲಲ್ಲ ಅದು. ಸೊ ಮಕ್ಕಳಿಗೆ ಓವರ್ ಆಲ್ ನಾಲೆಜ್ ಬೇಕು. ಒಂದ್ ಜನರಲ್ ನಾಲೆಜ್ ಇದ್ರೇನೆ ಒಂದು ಓವರ್ ಆಲ್ ಡೆವಲಪ್ಮೆಂಟ್, ಒಂದ್ ಮಗುಗೆ ಏನ್ ಕಲಿಬಹುದು ಅಂತ ಗೊತ್ತಾಗುತ್ತೆ. ಬುಕ್ ಅಲ್ಲಿ ಇರೋದ್ ನೋಡಿ ಈ ಕ್ವೆಶನ್ ಬರುತ್ತೆ, ಈ ಆನ್ಸರ್ ಬರುತ್ತೆ ಅಂದ್ರೆ the ability of thinking goes of the student. So all the students should never let go of the ability to think and ability to question. Only when you question ನಿಮ್ಗೆ ಆ ಕಾನ್ಸೆಪ್ಟ್ ಅರ್ಥ ಆಗುತ್ತೆ. ಸೊ ಮಕ್ಕಳು ಹೆಚ್ಚಾಗಿ ಎಷ್ಟಾಗುತ್ತೋ ಅಷ್ಟು ಕ್ವೆಶನ್ ಮಾಡಿ, ಟೀಚರ್ಸ್ ನ ಡೌಟ್ಸ್ ಕೇಳಿ. ನಿಮ್ ಕ್ವೆಶನ್ ಬರ್ತಿದೆ ಅಂದ್ರೆ ಮಾತ್ರ ನೀವು ಓದ್ತಿದ್ದೀರಾ ಅಂತ ಅರ್ಥ. ಸೊ ಎಲ್ಲಾ ಮಕ್ಳಿಗೂ ನಾನು ಹೇಳಕ್ ಇಷ್ಟಪಡ್ತೀನಿ, ಏನಾದ್ರು ಓದ್ತಿದಾಗ ಅದು ಇಮಿಡಿಯೇಟ್ಲಿ ಅರ್ಥ ಆಗಿದೆ ಅಂದ್ರೆ ಆ ಪಾಠ ನಿಮ್ಗೆ ಅರ್ಥ ಆಗಿರಲ್ಲ.
ಸೊ ಏನಿದೆ ಕ್ವೆಶನ್ಸ್ ಕೇಳಿ ಅರ್ಥ ಮಾಡ್ಕೊಂಡು ಓದಿ. And wishing everyone all the best, and I'm sure students here will have a very bright future. Academically teachers ಮತ್ತೆ ಸ್ಟಾಫ್ ಕೋಆರ್ಡಿನೇಷನ್ ತುಂಬಾ ಚೆನ್ನಾಗಿದೆ. ಮಕ್ಕಳು ಓವರ್ ಆಲ್ ಅಭಿವೃದ್ಧಿಗೆ ತುಂಬಾ ಶ್ರಮ ಪಟ್ಟಿ ಮಕ್ಳಿಗೆ ಒಳ್ಳೆ ಪರ್ಸೆಂಟೇಜ್ ಬರಬೇಕು ಮತ್ತೆ overall growth of the students go out of here ತುಂಬಾ ಚೆನ್ನಾಗ್ ಬರ್ ಚೆನ್ನಾಗಿ ಬರ್ಬೇಕು ಅಂತ ಶ್ರಮಿಸಿದ್ದಾರೆ. So wishing all the students a very bright future, and ನಿಮ್ ಅಬಿಲಿಟೀಸ್ ನ ಏನಿದೆ ಒಂದು.
ಅದಕ್ಕೆ ಬಂಧುಗಳೇ, ನಿಮ್ಮ ಮಕ್ಕಳಿಗೆ ಶಾಲೆಗಳಲ್ಲಿ ಏನಾದ್ರೂ ಒಂದೆರಡು ಏಟೋ ಎರಡು ಏಟೋ ಏನಾದ್ರೂ ಹೊಡೆದ್ರೆ ಅದನ್ನು ನಿಮ್ಮ ಹೊಟ್ಟೆಯಲ್ಲಿ ಹಾಕೊಂಡು ಅವರನ್ನ ಎಲ್ಲಿ ಯಾವ ಜಾಗದಲ್ಲಿ ಸಹ ಅನ್ಯತಾ ಭಾವಿಸದೆ, ಅವರ ಮೇಲೆ ಚಾಡಿ ಹೇಳದೆ, ಕಂಪ್ಲೇಂಟ್ ಕೊಡದೆ, ಹೊಟ್ಟೆಯಲ್ಲಿ ಹಾಕೊಂಡು ಮನಸ್ಸು ಬಿಟ್ಟು ಅವರನ್ನ ನೀವು ಗುರು ಹಿರಿಯಗಳನ್ನ ಯಾವ ರೀತಿ ಪೂಜಿಸ್ತೀರೋ ಅದೇ ರೀತಿ ಪೂಜಿಸ್ಬೇಕು. ಅದರಿಂದ ನಿಮ್ಮ ಮಕ್ಕಳಿಗೆ ಒಳ್ಳೇದಾಗ್ತದೆ ಅಂತ ಹೇಳ್ತಾ, ಈ ಪ್ರದೇಶದಲ್ಲಿ ಇದೊಂದು ಅತ್ಯುತ್ತಮ ಶಾಲೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಿಮ್ಮ ಎಲ್ಲ ಮಕ್ಕಳನ್ನ ಈ ಶಾಲೆಗೆ ಸೇರಿಸೋದ್ರ ಮೂಲಕ ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಡಿಸ್ತೀರಿ ಅಂತ ಭಾವಿಸ್ತಾ ಅವಕಾಶಕ್ಕಾಗಿ.
ಅಂತ ತಿಳ್ಕೊಂಡು ಆ ಸಪೋರ್ಟ್ ಮಾಡ್ತಾರೆ. ಇನ್ನ ನಮ್ ಟೀಚರ್ಸ್ ಬಗ್ಗೆ ಹೇಳೋದು ಅಂದ್ರೆ, ಅವ್ರನ್ನ ಬೇರೆಯವ್ರ ಜೊತೆ ಕಂಪೇರ್ ಮಾಡಕ್ಕೆ ಆಗಲ್ಲ. ಒಬ್ಬೊಬ್ರು ಒಂದೊಂದ್ ಮುತ್ತು ಅಂತ ಹೇಳಿದ್ರೆ ತಪ್ಪಿಲ್ಲ. ನಮ್ಗೆ ಎಷ್ಟೇ ಡೌಟ್ಸ್ ಬರ್ಲಿ ನಗ್ನಗ್ತಾ ಹೇಳ್ಕೊಡ್ತಾರೆ. ಅವ್ರ ಮಕ್ಳ ಜೊತೆ ಕೂಡ ಅಷ್ಟೊಂದ್ ಟೈಮ್ ಸ್ಪೆಂಡ್ ಮಾಡಿರ್ತಾರೋ ಇಲ್ಲೋ, ಅಷ್ಟು ನಮ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ ನಮ್ಮ ಒಂದ್ ಸಕ್ಸಸ್ಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರ್ತಾರೆ. One more thing and important thing ನನ್ ಟೀಚರ್ಸ್ ಇಂದ ಕಲ್ತಿದ್ದು ಅಂದ್ರೆ, ಪೇಷನ್ಸ್ ಪ್ಲಸ್ ಹಾರ್ಡ್ ವರ್ಕ್ ಇಂದ ಇದ್ರೆ ಸಕ್ಸಸ್ ತಾನಾಗಿ ಹುಡ್ಕೊಂಡ್ ಬರುತ್ತೆ ಅಂತ ಕಲ್ಸಿದಕ್ಕೆ thank you teachers. And ನಮ್ ಜೂನಿಯರ್ಸ್ ಹೇಳೋದು ಅಂದ್ರೆ, ನಿಮ್ಗೆ ತುಂಬಾ ಒಳ್ಳೆ ಸ್ಕೂಲ್ ಅಂಡ್ ಟೀಚರ್ಸ್ ಪಡೆದಿದ್ದೀರಾ. ಈ ಅಕಾಡೆಮಿಕ್ ಇಯರ್ ಆದ್ರೂ ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಟ್ವೆಂಟಿ ಪ್ಲಸ್ ಬರ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ. ಕೊನೆಯದಾಗಿ ನನ್ನ ಶಿಕ್ಷಕರಿಗೋಸ್ಕರ ಕೆಲವು ಸಾಲುಗಳು. ವಕೀಲ್ ಇಲ್ಲದಿದ್ದರೆ ನ್ಯಾಯವಿಲ್ಲ, ವೈದ್ಯರಿಲ್ಲದಿದ್ದರೆ ಆರೋಗ್ಯವಿಲ್ಲ, ಭದ್ರತೆ ಇಲ್ಲದಿದ್ದರೆ ಪೊಲೀಸ್ ಇಲ್ಲ, ಇಂಜಿನಿಯರ್ ಇಲ್ಲದಿದ್ದರೆ ಟೆಕ್ನಾಲಜಿ ಇಲ್ಲ. ಬಟ್ ಥಿಂಕ್ what, ಈ ಮೇಲಿನವರಲ್ಲಿ ಯಾರು ಇಲ್ಲ ಅಂದ್ರೆ ಟೀಚರ್ಸ್ ಕಾರಣ ಆಗ್ತಾರೆ.
ಸರ್ ಹೇಳಿ.